ನಮಸ್ಕಾರ ವೀಕ್ಷಕರೇ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಪ್ರಯುಕ್ತವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರದ ಹೊರಮಾವಿನಲ್ಲಿ ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿಯಾದ ಗಂಧರ್ವ ರಮೇಶ್ ರವರ ನೇತೃತ್ವದಲ್ಲಿ ನೂರ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಬಿ ಎ ಬಸವರಾಜರವರು ಹಾಗೂ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಶೆಟ್ಟಿರವರ ನೇತೃತ್ವದಲ್ಲಿ ಚಾಲನೆ ನೀಡಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಬೆಂಗಳೂರು ನಗರದ ಎಲ್ಲ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಬೆಂಗಳೂರು ನಗರದ ಚಾಲಕರ ಘಟಕದ ಅಧ್ಯಕ್ಷರಾದ ಅನಂತ್ ಕುಮಾರ್ ರವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು.
ಎಲ್ಲರಿಗೂ ನಮಸ್ಕಾರ. ಇದು ವಿಶೇಷ ಒಂದು ಕಾರ್ಯಕ್ರಮ. ಯಾಕಂದ್ರೆ ಇವತ್ತೆಲ್ಲ ನಾವೆಲ್ಲ ಜೀವಂತವಾಗಿರ್ಬೇಕಂದ್ರೆ ನಮಗೆ ಗಾಳಿ ಬಹಳ ಮುಖ್ಯ. ಆ ಪರಿಸರವನ್ನು ಉಳಿಸುವಂತ ಕೆಲಸಕ್ಕೆ ಇವತ್ತು ಪ್ರವೀಣ್ ಶೆಟ್ಟಿ ಅವರು, ನಮ್ಮ ಮಾದೇಶಪ್ಪನವರು ಮತ್ತು ನಮ್ಮ ಗಂಧರ್ವ ರಮೇಶ್ ಅವರು, ನಮ್ಮ ಎಲ್ಲ ನಮ್ಮ ಮುಖಂಡರುಗಳು ನಾವೆಲ್ಲ ಸೇರಿ ಇವತ್ತು ಆ ಸಸ್ಯನ ನೆಡುವ ಮುಖೇನ ಪರಿಸರವನ್ನ ಸಂರಕ್ಷಣೆ ಮಾಡುವಂತ ಕೆಲಸಕ್ಕೆ ನಾವೆಲ್ಲರೂ ಕೂಡ ನಾಂದಿಯನ್ನಾಡಿದ್ದೇವೆ. ನಿಜ ಕೂಡ ಇದೊಂದು ಅತ್ಯುತ್ತಮವಾದ ಕೆಲಸ. ಇವತ್ತು ಗಂಧರ್ವ ರಮೇಶ್ ಮತ್ತೆ ಅವರ ಸಂಗಡಿಗರೆಲ್ಲರೂ ಕೂಡ ಸೇರಿ ಇವತ್ತು ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಹ್ವಾನ ಮಾಡಿ ನಮ್ಮನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡು ಇವತ್ತು ವಿಶೇಷವಾಗಿ ಗಿಡ ನೆಡುವಂತಹ ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಇವತ್ತು ಈ ಭಾಗದಲ್ಲಿ ಇನ್ನು ಅನೇಕ ಗಿಡಗಳನ್ನು ನೆಡುವಂತಹ ಕೆಲಸ ಆಗಲಿ ಅಂತೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ಮನವಿ ಮಾಡಿ, ಈ ರೀತಿಯಾದಂತಹ ಕೆಲಸಗಳು ಎಲ್ಲರೂ ಮಾಡಿದಾಗ ಮಾತ್ರ ಎಲ್ಲೋ ಒಂದ್ ಕಡೆ ಪರಿಸರ ಉಪಯೋಗವಂತ ಕೆಲಸ ಆಗ್ತದೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತು ವಿಶೇಷವಾಗಿ ನಮ್ಮ ರಕ್ಷಣಾ ವೇದಿಕೆಯ ಗೌರವ ಅಧ್ಯಕ್ಷರಾದಂತಹ ಪ್ರವೀಣ್ ಶೆಟ್ಟಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ನಿಜ ಕೂಡ ಬಹಳ ಸಂತೋಷ. ಮತ್ತೆ ನಮ್ಮೆಲ್ಲ ಮುಖಂಡರು ಕೂಡ ಬಹಳಷ್ಟು ಜನ ಮುಖಂಡರು, ನಮ್ಮ ವಿಶೇಷವಾಗಿ ನಮ್ಮ ಹೆಣ್ಮಕ್ಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಂಥ ಕಾರ್ಯಕ್ರಮಗಳಾಗಬೇಕು ಮತ್ತೆ ಈ ನಾಡಿನ ಪರಿಸರವನ್ನು ಉಳಿಸುವಂತ ಕೆಲಸ ನಾವೆಲ್ಲ ಸೇರಿ ಮಾಡಬೇಕಾಗ್ತದೆ. ಆ ಕೆಲಸವನ್ನು ಮಾಡೋಣ ಅನ್ನೋ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಜನಪ್ರಿಯ ನಾಯಕರು, ಕೆ ಆರ್ ಪುರಂ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರಾದಂಥ ಶಾಸಕರಾದಂಥ ಬೈರತಿ ಬಸವರಾಜ್ ಅವರು, ನಮ್ಮ ಗಂಧರ್ವ ರಮೇಶ್ ಅವರು ಈ ಕ್ಷೇತ್ರದಲ್ಲಿ ಸಸಿಯನ್ನು ನೆಡೋದ್ರ ಮುಖಾಂತರ ಆಮ್ಲಜನಕದ ಅವಶ್ಯಕತೆ ಬೆಂಗಳೂರು ನಗರಕ್ಕೆ ಇದೆ ಅಂತೇಳಿ ಜಾಗೃತಿ ಮೂಡಿಸುವಂಥ ಕೆಲಸ ನಮ್ಮ ಗಂಧರ್ವ ರಮೇಶ್, ಕೃಷ್ಣಮೂರ್ತಿ, ಬೆನಗನಹಳ್ಳಿ ರವಿ, ಜಯಂತ್, ಪರಮೇಶ್ ಮತ್ತು ನಮ್ಮ ಲೋಕೇಶ್ ಎಲ್ಲರೂ ಸಹ, ಕಾರ್ತಿಕ್, ಲಕ್ಷ್ಮಣ್, ಲಕ್ಷ್ಮೀನಾರಾಯಣ್ ಮತ್ತು ಮಹಿಳಾ ಘಟಕದ ರಾಜೇಶ್ವರಿ ಮೇಡಮ್ ಎಲ್ಲರೂ ಸಹ ಸೇರ್ಕೊಂಡಿದ್ದೀರಾ. ಒಂದು ಉತ್ತಮವಾದಂತಹ ಕೆಲಸ. ಇದೇ ರೀತಿ ಕೆ ಆರ್ ಪುರಂ ಕ್ಷೇತ್ರದಲ್ಲಿ ಕನ್ನಡ ಜಾಗೃತಿ ಮತ್ತೆ ಪರಿಸರ ಮತ್ತೆ ಸ್ವಚ್ಛತೆಯ ಕಾರ್ಯಕ್ರಮದ ಬಗ್ಗೆ ನಾವೆಲ್ಲರೂ ಜೊತೆ ನಾವೆಲ್ಲರೂ ಸಹ ಶಾಸಕರ ಜೊತೆ ಕೈ ಜೋಡಿಸೋದ್ರ ಮುಖಾಂತರ ಮತ್ತಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಅವರಿಗೆ ಶಕ್ತಿಯನ್ನು ತುಂಬೋಣ. ಮತ್ತೆ ನಾವೆಲ್ಲರೂ ಸಹ ಗಿಡವನ್ನು ನೆಡೋದ್ರ ಮುಖಾಂತರ ಆ, ಇವತ್ತಿನ ಅವಶ್ಯಕತೆ ಯಾವಾಗಿ ಆಮ್ಲಜನಕ ಬೇಕಾಗುತ್ತೆ. ಯಾಕಂದ್ರೆ ಕೋವಿಡ್ ಸಂದರ್ಭದಲ್ಲಿ ಎಷ್ಟೋ ಜನ ಆಕ್ಸಿಜನ್ ಸಿಗದೇನೆ ಎಷ್ಟೋ ಜನ ಸತ್ತು ಸತ್ತಿರುವಂಥದ್ದು ನೋಡಿದ್ದೀರಾ. ಅದಕ್ಕಾಗಿ ನಾವೆಲ್ಲರೂ ಸಹ ಪರಿಸರವನ್ನು ಬೆಳೆಸಿ ಕನ್ನಡವನ್ನು ರಕ್ಷಣೆ ಮಾಡೋದ್ರ ಮುಖಾಂತರ ಕನ್ನಡದ ಮಕ್ಕಳು ಹಾ ಪರಿಸರ ಮಂಜುವರು ಸಹ ಬಂದಿದ್ದಾರೆ ಗಿಡ ನೆಡುವಂತ ಕೆಲಸಕ್ಕೆ. ಇದಕ್ಕೆ ಸ್ಫೂರ್ತಿ ಪರಿಸರ ಮಂಜು, ಬನ್ನಿ. ಹಾ ಇವರು ನಿಮ್ಮ ಕೆ ಆರ್ ಪುರಂ ಕ್ಷೇತ್ರದವರು, ಗಿಡವನ್ನ ನಡ್ತಾ ಇರ್ತಾರೆ. ಆ, ಶುಭವಾಗಲಿ ಈ ಕಾರ್ಯಕ್ರಮಕ್ಕೆ ರೂವಾರಿ. ಆದ್ರಿಂದ ನಾವೆಲ್ಲರೂ ಒಟ್ಟಿಗೆ ಸೇರಿ ಕನ್ನಡದ ಕೆಲಸ, ಜನಪರ ಕೆಲಸವನ್ನ ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.